ಹೋರಾಟ ಮಾಡ್ತಾ ಇದ್ರು ರೈತರು ಈಗಾಗಲೇ ಹದಿನೈದು ದಿವಸ ಮಾಡಿದ್ರು ಹೆದ್ದಾರಿ ಬಂದ್ ಮಾಡಿದ್ರು ಹಾಗೆ ಡಿ ಸಿ ಅವರು ಬಂದು ಭರವಸೆಯನ್ನು ಕೊಟ್ಟಿದ್ರು ಎಂಟು ದಿನದಲ್ಲಿ ನಿಮಗೆ ನ್ಯಾಯಾನ ಅಂತ ಹೇಳಿ ಅದ್ರ ಬದಲು ನಿಮ್ ಪ್ರತಿಕ್ರಿಯೆ ಆಶ್ವಾಸನ ಡಿ ಸಿ ಅವ್ರು ಕೊಟ್ಟದ್ ನಂಗೆ ಏನ್ ಗೊತ್ತಿಲ್ಲ ನಿಮ್ ಮೇಲೆ ಇವ್ರ ಪಾಪ ಇಷ್ಟ ನಿಮ್ಗೆ ಏನು ಸಮಾಧಾನ ಮಾಡ್ಕೊಂಡಿರ್ಷ್ ಕುಡ್ದು ಬೇಡ ನೀವು ಉಪಯೋಗ ಉಪಯೋಗಿಲ್ಲ ನಮಗೇನ್ ರೇಟ್ ಬೇಕು ಮಹಾರಾಷ್ಟ್ರದಾಗ ಏನ್ ಚಲೋ ಫ್ಯಾಕ್ಟ್ರಿ ಏನ್ ರೇಟ್ ಕೊಡ್ತಾರೋಕ್ ಮಾಡಿದ್ರೆ ನಿಪ್ಪಾಣಿಗೆ ಬ್ಲಾಕ್ ಮಾಡ್ತೇವೆ ಒಂದ್ ಲಕ್ಷ ಮಂದಿ ಈಗ ನಾವು ಇದೀಗ ಭಾಷಣದ ಒಂದು ಕಳತನ ಮಾಡ್ತಾ ಇದ್ದಾರೆ ಸಾವಿರ ರೂಪಾಯಿ ಮೆಕ್ಕೆ ಒಂದ್ ತಣಿ ಕೊಡತದ ಇವರು ತೂಕ ಕಡಿಮೆ ಕೊಡ್ತಾ ಇದಾರೆ ರೈತರಿಗೆ ಮೋಸ ಮಾಡ್ತಾ ಇದಾರೆ ಅವ್ರ ಎಲ್ಲ ಫ್ಯಾಕ್ಟ್ರಿ ಪಾಪ್ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಆಯ್ತು ಅವ್ರು ಪಾಪ್ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಸುಮಾರು ರೈತರು ಸಾವಿರಾರು ರೈತರು ಕೂಡಿದ್ದಾರೆ ಇಲ್ಲಿವರೆಗೆ ಒಬ್ಬ ಅಧಿಕಾರಿಗಳು ಇಲ್ಲ ಒಬ್ಬ ಪ್ರತಿನಿಧಿ ಕೂಡ ಬಂದಿಲ್ಲ ಒಬ್ರು ನೀವು ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಒಬ್ಬ ಒಂದು ರೈತರ ಪರವಾಗಿರುವಂತ ಒಬ್ರು ನಾಯಕರು ಯಾಕಂದ್ರೆ ಒಬ್ರು ಕೂಡ ಬಂದಿಲ್ಲ ವೇ ಏನು ಇಲ್ಲ ಎಲ್ಲಾ ಕಡೆ ಒಂದ್ ಕಮಿಟಿ ಮಾಡ್ದ ಫಸ್ಟ್ ನೀವ್ ಹೈವೇ ಬ್ಲಾಕ್ ಮಾಡ್ರಿ ಸಣ್ಣ ಮಾಡಿದಿರ್ಲೇ ಬ್ಲಾಕ್ ಮಾಡ್ರಿ ಹದ್ಮೂರು ಮಂದಿ ರೈತರು ಪೂತಾಳಗೊಂಡ್ ನೆಲ್ಸು ಎಲ್ಲೆಲ್ಲಿ ಸತ್ತದ ಅವ್ರು ಸಾಲ ನಿನ್ನೆಂಟು ಕೊಲ್ಲಾಪುರ ರೋಡ್ ನಲ್ಲಿ ಸತ್ತದಾರ ಅಟ್ ಲೀಸ್ಟ್ ರೈತರಿಗೆ ರೈತರು ಸ್ಟ್ರೈಕ್ ಮಾಡ್ತಾರಪ್ಪ ಆಗ್ಲಿ ಮುಂದಿನ ನೀವು ವೇ ಬ್ರಿಡ್ಜ್ ಸುಧಾರಿಸಿ ತನಕ ವೇ ಬ್ರಿಡ್ಜ್ ಕರೆಕ್ಟ್ ಮಾಡೋ ತನಕ ನೀವು ಎಷ್ಟು ರೇಟ್ ಕೇಳಿದ್ರು ಅವ್ರು ಅಡ್ಜಸ್ಟ್ಮೆಂಟ್ ಮಾಡ್ತಾರೆ ಅವ್ರಿಗೆ ಉಳಿ ಅಷ್ಟು ಉಳಿತೈತಿ ಶ್ರೀರಾಸ್ ನೀವು ರೇಟ್ ಹೆಚ್ಚು ಮಾಡಿದ್ವಿ ಇವತ್ತು ಹೋದತ್ತು ಕಮ್ಮಿ ನಿಮ್ಮನ್ನ ಮತ್ತೆ ಫುಲ್ ಹುಚ್ಚು ಮಾಡಿ ಹಚ್ಚಿ ಕೊಡ್ತಾರ ಅಂದ್ರೆ ಆಯಾ ಡಿಪಾರ್ಟ್ಮೆಂಟ್ ಗೆ ಒಂದೊಂದು ಇಲಾಖೆಗಳು ಇದ್ರು ಸಹಿತ ತೂಕಮಾಪನ ಇಲಾಖೆಗಳು ಇದ್ರು ಸಹಿತ ಅಂದ್ರೆ ರೈತರನ್ನ ಒಂದು ಕಗ್ಗೋಲಿ ಮಾಡುವಂತ ವ್ಯವಸ್ಥಿತ ಸಂಚಿದೆಯಾ ನೀವು ಯಾವ ಆಫೀಸರ್ ಬೇದು ಏನೂ ಉಪಯೋಗ ಇಲ್ಲ ವೇಬ್ರಿಡ್ಜ್ ಮೇಲೆ ಹೋಗಿ ನಿತ್ ನೋಕ್ ವೇಬ್ರಿಡ್ಜ್ ಕರೆಕ್ಟ್ ನಡೆಸು ತನಕ ರೈತರಿಗೆ ತನ್ನ ಕ್ರಾಪ್ ರಾಕ್ ಸಿಗುದಿಲ್ಲ ಮಷಿನರಿ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರ್ರಿ ವೇಬ್ರಿಡ್ಜ್ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರು ನಾಲ್ಕ್ ಸಾವಿರ ಅಂದ್ರೆ ನಾಲ್ಕು ಮೂರ್ ಎರಡ್ ಸಾವಿರ ಓಕೆ ಮೂರ್ ಎರಡ್ ಸಾವಿರ ಅಷ್ಟ ಮತ್ತೆ ಅಡ್ಜಸ್ಟ್ಮೆಂಟ್ ಮಾಡ್ಕೋತಾರ ರೈತರಿಗೆ ಸೇಮ್ ಅಂತ ಬರೋದು ಅಷ್ಟೇ ಒಂದ್ ಎಕರೆ ಅವ್ರಿಗೆ ಅಷ್ಟು ಬರೋದು ಅಷ್ಟೇ ಬರ್ತೈತಿ ಅಂದ್ರೆ ರೈತರ ಬೆಲೆಗಳಿಗೆ ಯಾವ್ದೇ ರೀತಿಯಾದ ನಿಗದಿ ಇಲ್ಲ ಏನ್ ಪ್ರಾಡಕ್ಟ್ ಪ್ರಾಡಕ್ಟ್ಗಳು ಮಾಡ್ತಾರಲ್ಲ ಅವಕ್ ಮಾತ್ರ ಬೆಲೆಗಳು ನಿಗದಿ ಆಗ್ತಾವ ಅಂದ್ರೆ ರೈತ ಎಲ್ಲೋ ಒಂದ್ ಕಡೆ ಕಗ್ಗೋಲಿ ಮಾಡುವಂತ ಕೆಲಸ ನಡೀತಾ ಇದೆ ಅದಕ್ಕಿಂತ ನೋಡ್ರಿ ತಮ್ ತಮ್ ಬಿಸ್ನೆಸ್ ತಾವ್ ಮಾಡ್ಕೊಳಾಗ್ತಾರೆ ಪ್ರಾಫಿಟಬಲ್ ಬಿಸ್ನೆಸ್ ಮಾಡ್ತಾರ ತಮ್ ತಮ್ ಫ್ಯಾಕ್ಟ್ರಿ ತಾವ್ ಬಾಳ ತಮ್ ಜನ ಬಹಳ ಶಾನೆ ತಮ್ ಜನ ತಾವ್ ಶಾನೆ ರೈಟ್ ನೋಡ್ತಾರ ನಾವು ನಾವ್ ನೋಡ್ಕೋಬೇಕಾಗ ಮನೆಯವರು ಜಿಲ್ಲಾ ಉಸ್ತುವಾರಿ ಸಚಿವರು ಗೆ ಮುಟ್ಟಿಗೆ ಹಾಕಿದ್ರು ಎಲ್ಲ ಈಗೇನ್ ರೈತ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅವಾಗ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು ಎರಡು ದಿನದಲ್ಲಿ ನಾನು ನಿಮಗೆ ನಿರ್ಧಾರ ಮಾಡಿ ಕೊಡ್ತೀನಿ ಏನಾದ ಜಿಲ್ಲೆ ಒಳಗಿನ ಇಪ್ಪತ್ತೊಂಬತ್ತು ಫ್ಯಾಕ್ಟರಿ ಎಂ ಡಿ ಕರೆಸಿ ಕರೆಸಿ ನಾನು ನಿರ್ಧಾರ ಮಾಡ್ತೀನಿ ಅಂತ ಹೇಳಿದ್ರು ಆ್ಯಂಡ್ ಟೈಮ್ ದೀಪಾವಳಿ ಒಳಗಡೆ ರೈತರೆಲ್ಲ ದೀಪಾವಳಿ ಮಾಡೋದ್ ಫ್ಯಾಕ್ಟರಿ ಫ್ಯಾಕ್ಟ್ರಿ ಬಿಲ್ಲಗೋಸ್ಕರ ಹೋಗಿದ್ರು ಅನ್ನೋದು ಆ ಸಂದರ್ಭದಲ್ಲಿ ಅವ್ರಿಗೆ ಏನು ಆಗಲಿಲ್ಲ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಜಿಲ್ಲೆ ಒಳಗಿಲ್ಲ ಜಿಲ್ಲಾ ಅಧಿಕಾರಿಗಳಿಗೂ ಜಿಲ್ಲೆ ಒಳಗಿಲ್ಲ ಆದ್ರೆ ಸಕ್ಕರೆ ಸಚಿವ ಇದು ಸಂಬಂಧಪಟ್ಟಿದ್ದು ಸಕ್ರೆ ಸಚಿವರಿಗೆ ಇವರು ಜಿಲ್ಲಾ ಅಧಿಕಾರಿಗಳಾಗಿರ್ಬೋದು ಆ ಸಕ್ಕರೆ ಸಚಿವ ಸೆಕ್ರೆಟರಿ ಕೂಡ ಬರ್ತಾ ಇಲ್ಲ ಕೇವಲ ಜಿಲ್ಲಾಧಿಕಾರಿಗಳಿಗೆ ಮತ್ತೆ ಎಸ್ ಪಿ ಅವರಿಗೆ ಎರಡೇ ಬಾರಿ ಮೂರನೇ ಬಾರಿ ಕಳಿಸ್ತೀನಿ ಕಳಿಸ್ತಾ ಯಾಕೆ ಸಕ್ಕರೆ ಸಚಿವರು ಬರ್ತಾ ಇಲ್ಲ ಈ ಕಾಯ್ದಕ್ಕೆ ಅವ್ರಿಗೆ ಏನ್ ಹೇಳಕ್ ಇಚ್ಛೆ ರೈತರ ಮನವಿ ತಗೊಳಕ್ ತಾವ್ ಬರ್ತಿರೋಗಿಲ್ಲ ಒಬ್ಬರಿಗೆ ನೀವು ದೋಷ ಇಡ್ಬೇಕು ನಾವು ನಾವ್ ಬಲವಾನ್ ಇಲ್ಲ ಸಂಸ್ಕೃತ ಬಹಳ ಒಂದ್ ಐದ್ ಸಾವಿರ ವರ್ಷ ಹಿಂದೆ ಏನಂದ್ರಿ ಸರ್ವೇ ಬಲವತಾಮ ಮಿತ್ರ ನೀವು ಸ್ಟ್ರಾಂಗ್ ಇರ್ರಿ ಎಲ್ಲರೂ ಏ ನಾವು ನಿಮ್ ದೋಸ್ತರ ಎತ್ ಬರ್ತಾರೆ ನೀವ್ ಹೇಳ್ತೀವಿ ಬರ್ತಾರೆ ಸರ್ವೇ ಅಂದ್ರೆ ಜನ ಇಲ್ಲ ಲಕ್ಷಾಂತರ ಬಲವತಾಮ ಮಿತ್ರ ನೀವು ಸ್ಟ್ರಾಂಗ್ ಇದ್ರೆ ಎಲ್ಲರೂ ನಮ್ ಗುಡಾ ದೋಸ್ತಿ ಏ ಬರ್ತೀವಿ ಜನರಿಗೆ ರೈತರ ಮೇಲೆ ಗೋಲಿಬಾರ್ ಆಗುವಂತ ಸಿಚುವೇಶನ್ ಆಯ್ತು ಹಾಗ ಇಷ್ಟೆಲ್ಲ ಅಂದ್ರೆ ರೈತರ ಬಗ್ಗೆ ಕಿಂಚಿತ್ ಸರ್ಕಾರ ಬಗ್ಗೆ ಏನು ಗಮನ ಇಲ್ಲ ನೀವು ಸ್ಟ್ರಾಂಗ್ ಆಗೋ ತನಕ ನೀವು ಅವ್ರಿಗೆ ಅಡಚಣೆ ಮಾಡೋ ತನಕ ನಿಮಗೆ ಯಾರು ಹೆಲ್ಪ್ ಮಾಡುದಿಲ್ಲ ರೊಟ್ಟಿ ಬಡದ್ ಬಾಯಕ್ ತೂತ್ ಮಾಡಿ ಯಾರು ಹಾಕೋದಿಲ್ಲ न्यू स्ट्रांग सर बलवतम मित्र मुगल बादशाह बादशाह रुतन का बादशाह ही लगना ब्रिटिश लास्ट बादशाह कन तक बगा बहादुर शाह जफर आंगेर सैल्यूट किदार ओके सर थैंक यू थैंक यू